First of all ಇಲ್ಲಿ ಮಾಧ್ಯಮ ಮಿತ್ರರಿಗೆ thank you ಬಂದಿದ್ದಕ್ಕೆ. ಫುಲ್ ನಮಗೆ ಸಪೋರ್ಟ್ ಮಾಡ್ಕೊಂಡಿದ್ದೀರಾ, ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಮುಂದೆನೂ ಹೀಗೆ ಸಪೋರ್ಟ್ ಮಾಡ್ಕೊಂಡಿರಿ. ಜನಾರ್ದನ್ ಹೇಳಿದ್ರು, ಒಂದು ಸಿನಿಮಾಗೆ ಬಿಸ್ನೆಸ್ ವೈಸ್ ನೋಡಿದ್ರೆ ಎಕ್ಸ್ ಅಮೌಂಟ್ ಆಫ್ ಮನಿ ಹಾಕ್ಬೇಕಾಗುತ್ತೆ ಅಂತ. ಅದ್ಮೇಲೆ ನಾವೆಲ್ಲ ಸೇರಿ TVF ಆಗಲಿ, KRGಯಿಂದ ಎಲ್ಲ ರಿಸ್ಕಿಂದ ಸಿನಿಮಾಗೆ ಏನು ಬೇಕು ಅದು ಚರ್ಚ್ ಮಾಡಿಲ್ಲ. ಆಮೇಲೆ ಸಿನಿಮಾ ಆ್ಯಕ್ಚುಲಿ ನಾನು ಹೇಳೋ ಪ್ರಕಾರ ಈ cinema budget almost around double digit touch ಆಗಿದೆ ಆಲ್ಮೋಸ್ಟ್. ಸೊ ಆ್ಯಂಡ್ ನಿಮ್ಮೆಲ್ಲರೂ ಸಹಕಾರ ಸಪೋರ್ಟ್ ಮುಖ್ಯ. ಈ ಸಿನಿಮಾ ಎಲ್ಲರೂ ಇವತ್ತು OTT ಬಂದರೆ ನೋಡೋಣ, ಯಾವುದೇ ಸಿನಿಮಾ ಥಿಯೇಟರ್ ಚೆನ್ನಾಗಾದರೆ OTT ಅವ್ರು ತೊಗೊಳೋದು. ಸೊ ನೀವು ಥಿಯೇಟರ್ ಹಿಟ್ ಮಾಡಿದ್ರೆ OTT ನೋಡ್ತೀರಾ, ಇಲ್ಲ ಅಂದರೆ ನಾವು ಆಫೀಸ್ ಬಂದಾಗ ತೋರಿಸ್ತೀವಿ 3 ತಿಂಗಳಾದ್ಮೇಲೆ, ಅಷ್ಟೇ ಇರೋದು. ಆಮೇಲೆ ಫಸ್ಟ್ ಆಫ್ ಆಲ್ ದೀಪಕ್ ಕತೆ ತೊಗೊಂಡು ವಿಜಯ್ ಅವರು, ಈಗ ನಾನು ವಿಜಯ್ ಕತೆ ಹುಡುಕ್ತಿದ್ದಾಗ ದೀಪಕ್ ಆ್ಯಕ್ಚುಲಿ ನಾನು ಇಂಟ್ರೊಡ್ಯೂಸ್ ಮಾಡಿದ್ದು ಧನಂಜಯ್, ಕನ್ನಡದವರು, ಬಟ್ ಬಾಂಬೆಗೆ ಹೋಗಿ ಸೆಟ್ಲ್ ಆಗಿರೋದು. ಅಲ್ಲಿ ಅವ್ರು ಬೇರೆ ಕತೆ ತೊಗೊಂಡು ಬಂದಿದ್ರು. ಅವಾಗ ಆ ಮನುಷ್ಯನ ಒಂದು ಸ್ಪೆಷಾಲಿಟಿ ಇದೆ, ಅರ್ಧ ಗಂಟೆ 40 ಕತೆ ಹೇಳ್ತಾರೆ. ಆ್ಯಂಡ್ ಆ 40 ಕತೆನ ಹಣ ಫುಲ್ ಹೇಳ್ತಾರೆ ಪಕ್ಕ. ಅಷ್ಟು means is a very avid writer. ತುಂಬ ಚೆನ್ನಾಗಿ, ತುಂಬ ದೊಡ್ಡ ಅನುರಾಗ್ ಕಶ್ಯಪ್ ಅವ್ರ ಜೊತೆ, ಗೌತಮ್ ಮೆನನ್ ಜೊತೆ ಎಲ್ಲ ಸ್ಕ್ರಿಪ್ಟ್ಸ್ ಬರೆದವರೆಲ್ಲ, ಆಯುಷ್ಮಾನ್ ಖುರಾನ ಅವ್ರದ್ದು ಒಂದು ಫಿಲ್ಮ್ಗೆ, ರಾಜ್ಕುಮಾರ್ ಅವ್ರ ಫಿಲ್ಮ್ಗೆಲ್ಲ. ಕನ್ನಡದವ್ರಿಗೆ ಅವ್ರು ಯಾವಾಗಲೂ ಕನ್ನಡದಲ್ಲಿ ಒಂದು ಸಿನಿಮಾ ಮಾಡಬೇಕಿತ್ತು ಅಂತ ನಮ್ಗೆ ಈ ಪಿಕ್ಚರ್ ಹಿಂದಿ ಬರ್ಕೊಂಡಿದ್ದನ್ನ ನಾವು ಕನ್ನಡ ಟ್ರಾನ್ಸ್ಲೇಟ್ ಮಾಡಿದ್ವಿ. ಡೈರೆಕ್ಟರ್ ಹುಡುಕ್ತಿರುವಾಗ ಜನಾರ್ದನ್ ಅವತ್ತು ಏನೋ ಬೇರೆ ಫೋನ್ ಮಾಡಿದ್ರು, ಜನಾರ್ದನ್ ಮಾಡ್ತೀರಾ ಅಂತ ಹೇಳ್ದಂಗೆ ಎಷ್ಟೊಂದು ಜನ ಅವ್ರು ಬರ್ದಿರೋ ಸ್ಕ್ರಿಪ್ಟ್ ಮಾಡ್ತಾರೆ, ಬಟ್ ಬೇರೆಯವ್ರು ಬರ್ದಿರೋ ಸ್ಕ್ರಿಪ್ಟ್ ತುಂಬಾ ಕಮ್ಮಿ ಮಾಡೋದು, ಎಸ್ಪೆಷಲಿ ಇವಾಗ ಬರ್ತಿರೋ ಇದ್ರೆ. Not that ಮಾಡೋಕ್ಕಾಗಲ್ಲ ಅಂದ್ರೆ ಅವರೇ ಬರ್ಕೊಂಡ್ ಬಂದಿರ್ತಾರೆ. ಅದರಲ್ಲಿ thank you Janardhan. ಈ ಸಿನಿಮಾ ಆ್ಯಕ್ಚುಲಿ ಅದರಿಂದ ಒಂದು 30-35% ಬೇರೆನೆ ಬರೆದು ಇನ್ನೊಂದು ಲೆವೆಲ್ ತೊಗೊಂಡೋಗಿರೋದು. ನಾವು ಎಲ್ಲರೂ ಇವತ್ತು ಲಾಸ್ಟ್ 20 ಮಿನಿಟ್ಸ್ ಬಗ್ಗೆ ಏನು ಮಾತಾಡ್ತಿದ್ದಾರೆ, ಅದ್ರ ಮೇಜರ್ ಕಾಂಟ್ರಿಬ್ಯೂಷನ್ ಅವರು ಮತ್ತು ತ್ರಿಲೋಕ್ ಅವ್ರು ಬರ್ದಿರೋದಕ್ಕೆ ಇದು ಬಂದಿರೋದು. ಟೆಕ್ನಿಕಲ್ ಟೀಮ್ ಅದ್ವೈತ್, ವಿಶ್ವಾಸ್ ನಮ್ಮ ಮೊದಲನೇ ಪಿಕ್ಚರ್ ಇಂದನೂ ಇದ್ದಾರೆ. ಅದ್ವೈತು ಈ ನೆಕ್ಸ್ಟ್ ಇದರಲ್ಲಿ ಸೇರಿ ನೆಕ್ಸ್ಟ್ ಹೊಯ್ಸಳ ಮಾಡಬೇಕಿತ್ತು, ಕೈ ಕೊಟ್ಟರು, ಪೌಡ್ರು ಮತ್ತು ಉತ್ತರಾಖಂಡ ಮಾಡ್ತಾರೆ. ಆಮೇಲೆ ಹರಿ, ನಾನು Harikrishna first film edit but ಮಾಡಿದ್ದು ಆ್ಯಕ್ಚುಲಿ ಟೀಮ್ ಕೊಡೋ ಫೀಡ್ಬ್ಯಾಕ್ ಆಗಲಿ ಏನಾಗಲಿ ಎಷ್ಟು ನೀಟಾಗಿ ಕ್ಯಾಚ್ ಮಾಡಿ ಅದನ್ನು ರೆಡಿ ಮಾಡಿ ಚೇಂಜ್ ಮಾಡಿ ಕೊಡ್ತಾರಲ್ಲ, ಆ ಫಾಸ್ಟ್ ಮತ್ತು ಅಜೈಲ್ ಇದೆಯಲ್ಲ, ತುಂಬ ಕಮ್ಮಿ ಇವತ್ತಿನ ಎಡಿಟರ್ಸಲ್ಲಿ. ಅದರಲ್ಲಿ Harikrishna, you have long way to go. ನೀವು ಡೈರೆಕ್ಟ್ ಆಗ್ತೀರಾ ಅಂತ ಈಗ ಗೊತ್ತಾಯಿತು. So all the best for that too. And Vasuki ಎಲ್ಲರೂ ಮಾಡ್ತೋದ್ರು. ವಾಸುಕಿ ಮ್ಯೂಸಿಕ್ಕು ಈ ಸಿನಿಮಾದಲ್ಲಿ ತುಂಬ ಎಲ್ಲರೂ ಅನಿರುದ್ಧನ್ಗೆ ಅವರು Sushin ಶ್ಯಾಮಂಗೆ. ಇದೆಲ್ಲ ನೀವು ಇದರಲ್ಲಿ ವಾಸುಕಿದ್ ನೋಡಿ. ಬಿಜು ಅಗೇನ್ ಆ ಫಸ್ಟ್ ಸಾಂಗ್ ತುಂಬಾ ಹಿಟ್ ಆಯಿತು, ಮಿಷನ್ ಘಮ ಘಮ. It was very unique composition. ಅದು ನಮಗೆ ತುಂಬಾ ಬಂದಿದ್ದು ಅಪ್ರಿಸಿಯೇಷನ್ ಔಟ್ಸೈಡ್ ಕನ್ನಡನೇ ಆ ಸಾಂಗ್ಗೆ. ಆ್ಯಂಡ್ ಇನ್ನೊಂದು ಆಂಟೋನಿ ದಾಸನ್ ಹಾಡಿದ್ರು. ಸ್ಟಾರ್ ಕಾಸ್ಟ್ ದಿಗಿ ಆ್ಯಕ್ಚುಲಿ ಅದೊಂದು ಫಸ್ಟು ಉತ್ತರಾಖಂಡಕ್ಕೆ ಬಂದು ಬೇಡ ಮಾಡಿ ಮತ್ತೆ ಹಾಕ್ಸ್ಕೊಂಡಿದ್ದು. ಸೊ Diganth ಜರ್ನಿ ಸ್ಟಾರ್ಟ್ ಆಗಿದೆ. Dhanya I think first cinema ನಾವೇ ಡಿಸ್ಟ್ರಿಬ್ಯೂಟ್ ಮಾಡಿದ್ದು. ಸೊ ಅಲ್ಲಿಂದನೇ we just had this one correct. Sharmila first time, Raghu ಅಣ್ಣನು ಈ picture first time actually, but ತುಂಬ ಹಳೆ ಪರಿಚಯ. ಹೊಂಬಾಳೆಯಲ್ಲಿಂದನೂ ನಾವು ಸಿನಿಮಾ ಮಾಡ್ಕೊಂಡು ಬಂದಾಗಲಿಂದನೂ ಪರಿಚಯ, ರೆಗ್ಯುಲರ್ ಆಗಿ ಮಾತಾಡೋದು. ರವಿಶಂಕರ್ ಅವ್ರು ಒಂಥರ ಫ್ಯಾಮಿಲಿ ಥರ, ನಮ್ಮ ಮಂಡ್ಯದವರು. ಸೊ ನಮ್ಮ ಅಣ್ಣನ ಆ್ಯಕ್ಚುಲಿ ಕ್ಲಾಸ್ಮೇಟ್ ಅಥವಾ ಕಾಲೇಜ್ ಮೇಟ್, ಜೂನಿಯರ್, ಅದೇ ಕಾಲೇಜ್ ಮೇಟ್. ಅಲ್ಲಿಂದ ಗೋಪಾಲ್ ಕೃಷ್ಣ ದೇಶಪಾಂಡೆ ಫಸ್ಟ್ ಟೈಮ್. ಇದೆಲ್ಲ most of them are again ಉತ್ತರಾಖಂಡಲ್ಲಿ ಇದ್ದಾರೆ. ಎಲ್ಲದರಲ್ಲೂ ಸ್ಟಾರ್ ಕಾಸ್ಟ್ 10 10 15 15 ಜನ ಇದ್ದಾರೆ ಎಲ್ಲ ಫಿಲ್ಮಲ್ಲೂ ನಮ್ಮಲ್ಲಿ. So all of them thanks. Honey Nagabhushan ಅವ್ರು ಹೇಳ್ದಂಗೆ ಟಗರುಪಲ್ಯ ಪ್ರಮೋಷನ್ ಬಂದಾಗ ಲಾಕ್ ಮಾಡ್ಕೊಂಡಿದ್ದು. ಮೋಸ್ಟ್ಲಿ ಟಗರುಪಲ್ಯ ಆದ್ಮೇಲೆ ಮಾಡ್ತಿದ್ರು ಏನೋ, ಫುಲ್ ಫ್ಲೆಶ್ ಹೀರೋ ಆಗ್ಬಿಟ್ಟಿದ್ದಾರಲ್ವಾ. ಬಟ್ ಇದರಲ್ಲಿ ಗೆಸ್ಟ್ ಹೀರೋ ರೋಲ್ ಅಂದ್ರೆ ನಾಗಭೂಷಣ್ ಮಾಡಿದ್ರು. So thank you Naga and everyone. Bharat ಸಕುಟುಂಬ ಸಮೇತ ಮಾಡಿದ್ದು hero, is come and done one of the important roles ಈ ಸಿನಿಮಾದಲ್ಲಿ. ಸೊ ಎವ್ರಿ ಒನ್ ಪಿಕ್ಚರ್ ಬಂದು ನೋಡಿ. ನಮ್ಮ ಮುಂದೆ ಇದೇ ಥರ ಸಿನಿಮಾ ಕೊಡಬೇಕು ಅಂದರೆ ಈ ಸಿನಿಮಾ ನೀವು ಸಪೋರ್ಟ್ ಮಾಡಿದ್ರೆ ನಾವು ಕೊಡ್ಬೋದು, ಇಲ್ಲ ಅಂತಂದರೆ ನೋಡೋಣ ಆಮೇಲೆ. ಹೌದು, thank you.
Sir, but ಒಂದ್ ಪ್ರಶ್ನೆ ಇದೆ. ಆಕ್ಚುಲಿ ಡಿಜಿಟಲ್ ಪ್ರೆಸ್ ಮೀಟ್ ಅಲ್ಲಿ ನೀವು ಈ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಗ್ಗೆ ಹೇಳಿದ್ರಿ, ಸಿನಿಮಾ ಓಪನ್ ಆಗ್ತಾ ಇದ್ದಂಗೆ ನರೇಶನ್ ಕೇಳಿ ಬರುತ್ತೆ ಅಂತ. ಅಂಡ್ ನರೇಶನ್ ಕೊಟ್ಟಿರುವಂತವರ ಧ್ವನಿ ತುಂಬಾ ದೊಡ್ಡ ವ್ಯಕ್ತಿ, ತುಂಬಾ ಫೇಮಸ್ ವ್ಯಕ್ತಿ ನಮ್ಮ ಇಂಡಸ್ಟ್ರಿನಲ್ಲಿ, ತುಂಬಾ ಲೆಜೆಂಡರಿ ಇನ್ಸ್ಪೈರಿಂಗ್ ವ್ಯಕ್ತಿ. ಯಾರು ಸರ್ ಅವರು? ದಯವಿಟ್ಟು ಪ್ಲೀಸ್ ರಿವೀಲ್ ಮಾಡಿ.
100% ಕಾಮಿಡಿ ಅಂದರೆ ಅವರು ಅಂತ ಬಂದಂಗೆ ಇದು ಒಂಥರ ವಾಯ್ಸ್ ಗೈಡ್. ಸಿನಿಮಾದಲ್ಲಿ ಅವರು ವಾಯ್ಸ್ ಮೂಲಕ ನಿಮ್ಮ ಜೊತೆನೆ ನೋಡ್ಕೊಂಡು ರಿಯಾಕ್ಷನ್ಸ್ ಕೊಟ್ಕೊಂಡು ವಾಯ್ಸ್ ಓವರ್ ಕೊಟ್ಕೊಂಡು ಹೇಳ್ತಾರೆ. ಐತಲ ಕಡಿ ಪಕಡಿ ಜುಮ್ಮ, ಈ ಹೆಸರು ಯಾರ್ದು ಈ ಬಂದಿದ್ದು ಅವರೇ ಜಗ್ಗೇಶ್ ಸರ್. ಜಗ್ಗೇಶ್ ಅಣ್ಣಂಗೆ thank you. ಅವರೇ ಇಡೀ ಸಿನಿಮಾಗೆ ವಾಯ್ಸ್ ಓವರ್ ಕೊಟ್ಟು ಸಿನಿಮಾನ ನಿಮ್ಮನ್ನೆಲ್ಲಾನು ಒಂಥರ ಗೈಡ್ ಥರ ತೋರಿಸ್ಕೊಂಡು ಹೋಗ್ತಾರೆ with voice. So thank you Sudeep ಸರ್ಗೆ ಆ್ಯಕ್ಚುಲಿ thank you. ಅವರು ಈ ಫಿಲ್ಮ್ ಕ್ಲಾಪ್ ಮಾಡಿದ್ದು. Yeah, so he's been a support. ಎಷ್ಟೊಂದು ಜನ ಎಸ್ ಸರ್ ಆಗಲಿ, ಈಗ ನಮ್ಮ ಚನ್ನಣ್ಣ ವಜ್ರೇಶ್ವರಿ ಅವರು, ಊಟ ಮಾಡೋದು ಹೆಂಗೆ, ನಮ್ಮ ಆಫೀಸ್ ಬಂದು ಹೋಗೋದು, ನಾವು ಹೋಗ್ತೀವೋ ಇಲ್ವೋ ಆಫೀಸ್ಗೆ, ಅವ್ರಂತೂ ಬಂದಿರ್ತಾರೆ. ಸೊ ಅಣ್ಣ thank you ಬಂದಿದ್ದಕ್ಕೆ. ಕೋಶಿ ಸರ್, ಅರ್ನಾಬ್, TVF ಅವರು, ವಿಜಯ್ ಅಂಡ್ ನಮ್ದು ಏನು ಎಷ್ಟೇ ಕಿರ್ಚಾಡಿದ್ರು ಇವ್ರ ಮೇಲೆ, ಮುದ್ದಾಡಿದ್ರು ಇವ್ರ ಜೊತೆನೆ, live in relationship ಇವ್ರ ಜೊತೆ ಫಸ್ಟು.
Live in relation first
ಮದುವೆ ಒಂದೇ ಸಲ ಆಗಾಗ ಹೆಂಡತಿ ಜೊತೆ ಇದೆಲ್ಲ ಮಾಡ್ಬೋದು
priority.
Sir, ನೀವು ಈ ಚಿತ್ರದ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡ್ಲೇಬೇಕು ಸರ್.
ಇಲ್ಲ, ಈಗಾಗಲೇ ದಿಗಂತ್ ಹೇಳ್ದಂಗೆ ಎಲ್ಲರೂ ಹೇಳ್ಬಿಟ್ಟಿರ್ತಾರೆ. ತಿರ್ಗಾ ನಾನು ಮತ್ತೆ ಅದನ್ನ ರಿಪೀಟ್ ಮಾಡಿದ್ರೆ ನಾನು ಬೋರ್ ಹೊಡ್ಸಂಗೆ ಆಗುತ್ತೆ ಒಂದು. ಆಮೇಲೆ again I thank all the actors and technicians. ಮತ್ತೆ ಈ ಸಿನಿಮಾ ಆಕ್ಚುಲಿ ಈಗ ಟ್ರೈಲರ್ಗೆ ಎಷ್ಟು ಜನ ಬಂದು ಫುಲ್ ಹೌಸ್ ಆಗಿದೆಯೋ, ಇದೇ ಥರ ಪಿಕ್ಚರ್ ರಿಲೀಸ್ ಆದ್ಮೇಲೆ ಫುಲ್ ಹೌಸ್ ಆಗಲಿ ಅಂತ ಕೇಳ್ಕೊತೀನಿ ದೇವರಲ್ಲಿ. 100% ಟ್ರೈಲರ್ ಎಷ್ಟು ಮಜಾ ಮಾಡಿದ್ದಾರೋ ಪಿಕ್ಚರ್ ಇನ್ನೂ ಹೆಚ್ಚು ಮಜಾ ಮಾಡ್ತೀರಾ, ಆ ಭರವಸೆ ಕೊಡ್ಬೋದು ನಿಮಗೆ. Thank you so much.
Super, thank you so much.
ಆಮೇಲೆ Sharmila ಅವ್ರ ಬಗ್ಗೆ ಹೇಳ್ಬೇಕು. ಅವ್ರು ಹೇಳಿದ್ರು ಆಗಿಂದ ನೋಡಿದ್ದೀನಿ ಅಂತ.
Please.
ನಾ ಇಬ್ರು ಒಂದೇ ವಯಸ್ಸು. ಸೊ ಇಬ್ರು ಜೊತೆಗೆ ಬಂದಿದ್ರು ಇಂಡಸ್ಟ್ರಿಗೆ. ಸೊ ಅವಳು ಯಾವಾಗ ನೋಡಿದೀನಿ, ನಾನು ನೋಡಿದ್ದೀನಿ ಅವಾಗಿಂದ.
ಅಲ್ಲ, ನಿಮ್ ವಯಸ್ಸು ನನ್ಗೆ ಗೊತ್ತು.
ಸೇಮ್ ವಯಸ್ಸು.
Same age, okay, nice.
Thank you Sharmila.
ಹೊಸ ಫ್ಯಾಕ್ಟ್ಗಳೆಲ್ಲ ಆಚೆ ಬರ್ತಾ ಇದೆ. But thank you so much sir. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ ನಮ್ಮ KR.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ
RKI Fly Ash Bricks and Blocks, RK Industries, Kitnalli, Dasanapura hobli, Bengaluru North.